ವೆಜಿಟೇಬಲ್ಸ್ ತಿಂದ್ರೂ ವಿಟಮಿನ್ B twelve ಕಮ್ಮಿ ಆಗ್ತಾ ಇರೋ ಕಾರಣ ಏನಂದರೆ, ಹೊಟ್ಟೆಯಲ್ಲಿ ಸಮೃದ್ಧವಾಗಿ ಮೈಕ್ರೋಬಯೋಮು ಬೆಳೆಸ್ಕೋತಾ ಇಲ್ಲ.
Okay, that is the only major reason.
ಒಂದು ಹಾಂ, ಮಾಂಸದಲ್ಲಿ ಸಿಗೋ ವಿಟಮಿನ್ B twelve ಯಾರು ಮಾಡಿದ್ದಾರೆ? ಆ ಪ್ರಾಣಿ ಮಾಡಿಲ್ಲ.
Hmm
ಆ ಪ್ರಾಣಿ ಒಳಗಡೆ, ಹೊಟ್ಟೆ ಒಳಗಡೆ ಇದ್ದ ಸೂಕ್ಷ್ಮ ಜೀವಿಗಳೇ ಮಾಡಿದ್ದು.
okay okay ಹಾ ಹಾ
ಸೊ ಅದು ದೇವರು ನಮಗೂ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಅದನ್ನು ಹಂತ ಹಂತವಾಗಿ ಷಡ್ಯಂತ್ರ ಮಾಡಿ ವಿಷ ಪದಾರ್ಥಗಳನ್ನು ಹಾಕಿ ಸಾಯಿಸಿದ್ದೀವಿ.
ಓಕೆ
ಅದರಿಂದ ವಿಟಮಿನ್ B twelve ಕಮ್ಮಿ ಆಗಿದೆ.
ಹ್ಮ್
Not just vegetarians, all over the world.
okay ಹ್ಮ್
ಎಲ್ಲ ಮಾಂಸ, ದಿವಸ ಮೂರು ಹೊತ್ತು ಮಾಂಸ ತಿನ್ನೋರಲ್ಲೂ ವಿಟಮಿನ್ B twelve ಕಮ್ಮಿ ಇದೆ, ಏನೂ ವ್ಯತ್ಯಾಸ ಇಲ್ಲ.
ಓಕೆ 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 ಹಾಂ ಹ್ಮ್ ಹ್ಮ್
ಸೊ ವಿಟಮಿನ್ B twelve ಕಮ್ಮಿ ಆದರೆ ಬರೋತಕ್ಕಂಥ ರೋಗಗಳನ್ನೆಲ್ಲ ನಾವು ಮೂರು ತಿಂಗಳಲ್ಲಿ ಮಾಯ ಮಾಡ್ಬೋದು.
ಹ್ಮ್
ಹೆಂಗೆ?
ಹ್ಮ್ ಓಕೆ
ಅಂಬಲಿ ಕುಡಿಯೋದು. ಸಿರಿಧಾನ್ಯಗಳ ಅಂಬಲಿನೇ ಬೇಕು ಅದಕ್ಕೆ, ಬೇರೆ ಅಂಬಲಿಗಳು ಉಪಯೋಗ ಆಗೋದಿಲ್ಲ.
ಆಗ ಓಕೆ. ಯಾವ ಸಿರಿಧಾನ್ಯ ಪರ್ಟಿಕ್ಯುಲರ್ಲಿ ಅಥವಾ ಎಲ್ಲಾನು ಉಪಯೋಗ ಆಗತ್ತೆ?
ಐದು ಧಾನ್ಯಗಳು: ಆರ್ಕ, ಸಾಮೆ, ನವಣೆ, ಕೊರ್ಲೆ, ಊದಲು.
ಓಕೆ. ಹ್ಮ್ ಹ್ಮ್
ಹೆಚ್ಚು ನಾರು ಉಳ್ಳ ಧಾನ್ಯಗಳು
ಹ್ಮ್
ಅಂಬಲಿ ಮಾಡೋದ್ರಿಂದ ನಿಮಗೆ ಈ ಸೂಕ್ಷ್ಮಜೀವಿಗಳ ಸಮೃದ್ಧಿ ಹೊಟ್ಟೆಯಲ್ಲಿ ಸೇರ್ಕೊಳ್ಳುತ್ತೆ.
ಹ್ಮ್ ಓಕೆ, ಆಗ ವೈಟಮಿನ್ B twelve ನಮಗೆ ಇನ್ಕ್ರೀಸ್ ಆಗುತ್ತೆ.
ವೈಟಮಿನ್ B twelve ಅದಷ್ಟಕ್ಕದೇ ರೆಡಿ ಆಗುತ್ತೆ.
ಬಹಳ ಚೆನ್ನಾಗಿ ಹೇಳಿದ್ರಿ.
ಸೊ ವಿಟಮಿನ್ B twelve ನಿಮಗೆ ಲೋ ಬ್ಲಡ್ ಪ್ರೆಷರು, ತಲೆ ತಿರುಗೋದು, ನರಗಳ ಸಂಯೋಜನೆ,
ಹ್ಮ್ ಹ್ಮ್ ಹ್ಮ್
ಹ್ಯಾಲ್ಯೂಸಿನೇಷನ್ಸು, ಹಾರ್ಮೋನ್ ಇಂಬ್ಯಾಲೆನ್ಸು, ಈ ಥರ ಅನೇಕ ಕಾಯಿಲೆಗಳಲ್ಲಿ ಅದು ಇನ್ವಾಲ್ವ್ ಆಗಿರುತ್ತೆ.
ಹ್ಮ್
ಸೊ ಇಂಥ ಕಾಯಿಲೆಗಳೆಲ್ಲ ವಾಸಿ ಆಗಬೇಕಂದ್ರೆ ಅಂಬಲಿ ನೀವು ಸಿರಿಧಾನ್ಯಗಳದ್ದು ಕುಡಿಯಲೇಬೇಕು.
ಓಕೆ.
ಅಂಡ್ ಅಂಬಲಿ ಊಟ ಮಾಡಿದ್ರೆ, ಅಂಬಲಿ ಕುಡಿದು ಊಟ ಮಾಡಿದರೆ ನಿಮಗೆ ಇನ್ನು ರೋಗ ಅನ್ನೋದು ಬರೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಸಾಧ್ಯನೇ ಇಲ್ಲ.
ಅಂದರೆ ಈ ಸಂಭಾಷಣೆಯಲ್ಲಿ ನಿಮ್ಗೆ ಅರ್ಥ ಆಗಬೇಕಾಗಿದ್ದೇನೆಂದರೆ, ರೋಗಗಳನ್ನು ವಾಸಿ ಮಾಡೋದು ಒಂದು ಕಡೆ ಆದರೆ, ರೋಗ ಇಲ್ಲದೆ ಜೀವನ ಮಾಡೋ ಅಂಶ ಇಲ್ಲಿ ಇದೆ.
ಹ್ಮ್ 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 ಇದೆ ಅಂತ. ಓಕೆ.
ಅಂದರೆ ಇಡೀ ಮಾನವ ಜಾತಿ ಡಾಕ್ಟ್ರ್ ಹತ್ರ ಹೋಗದೆ ಜೀವನ ಮಾಡಬೇಕು ಅನ್ನೋ ಒಂದು ದಾರಿ ನನಗೆ ಕಂಡು ಬರ್ತಾ ಇದೆ ಅಲ್ವಾ?
ಹ್ಮ್ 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 ಓಕೆ. ಎಸ್.
ಸೊ ನೀವು ಮಿಲ್ಲೆಟ್ಟು ಮಿಲ್ಲೆಟ್ಟನ್ನು ಸರಿಯಾದ ರೀತಿಯಲ್ಲಿ ಊಟ ಮಾಡುವ ವಿಧಾನಗಳನ್ನು ಕಲ್ತುಕೊಂಡ್ರೆ ನಿಮಗೆ ಯಾರಿಂದ ದೂರ ಇರ್ಬೋದು?
ಹ್ಮ್ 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 ವೈದ್ಯರಿಂದ.
ಡಾಕ್ಟರಿಂದ ದೂರ ಇರ್ಬೋದು.
<laughs> ಓಕೆ, ಸರಿ.
ಈಗ ನೀವು ಡಾಕ್ಟರ್ ಹತ್ರ ಹೋದರೆ ಲೈಫ್ ಲಾಂಗು ಟ್ಯಾಬ್ಲೆಟ್ ಕೊಡ್ತಾರೆ.
ಹ್ಮ್ ಹ್ಮ್
ನೀವು ಮಿಲ್ಲೆಟ್ಸ್ ತಿಂದರೆ ಲೈಫ್ ಲಾಂಗು ಡಾಕ್ಟರಿಂದ ದೂರ ಇರ್ಬೋದು.
ಕರೆಕ್ಟ್. ಓಕೆ, ಈಗ ಹಿಂದೆ ಒಂದ್ ಸೇಯಿಂಗ್ ಇತ್ತು, an apple a day keeps a doctor away ಅಂತ. ಈಗ ಸಿರಿಧಾನ್ಯಾಸ್ a day keeps the doctor away ಅಂತ ಹೇಳಬಹುದು.
ಹಾಂ, ಎಸ್ ಎಸ್
ಓಕೆ ಸರ್, ಹಾಗೇನೆ ಈ ಸಿರಿಧಾನ್ಯಗಳಲ್ಲಿ ನೀವು ಸ್ಲೋ ಕಾರ್ಬ್ ಅನ್ನೋದ್ರ ಬಗ್ಗೆ ಹೇಳ್ತಾ ಇರ್ತೀರಾ.
ಹಾಂ ಎಸ್
ಸೊ ರಕ್ತಕ್ಕೆ ಗ್ಲೂಕೋಸ್ ಅನ್ನ ಸ್ಲೋ ಆಗಿ, slow carb, yes, slow carb, yes yes
ಸ್ಲೋ ಕಾರ್ಬ್ ಅಂತಾರೆ. ಹಾಂ, slow carb, S L O W. ಎಲ್ಲರೂ ಲೋ ಕಾರ್ಬ್ ಅಂದ್ಕೊಂಡಿದ್ದಾರೆ.
ಹೌದು.
ಕಾರ್ಬೋಹೈಡ್ರೇಟ್ಸೇ ಬೇಕು ಎಲ್ಲರಿಗೂ.
ವಿದೌಟ್ ಕಾರ್ಬೋಹೈಡ್ರೇಟ್ ಜೀವನ ಇಲ್ಲ ಈ ಭೂಮಿ ಮೇಲೆ.
ಹ್ಮ್
ಯಾವ ಜೀವಿಯೂನು ಗ್ಲೂಕೋಸನ್ನು ಬರ್ನ್ ಮಾಡೇ ಜೀವನ ಮಾಡಬೇಕು.
ಹ್ಮ್
ನೀವು ಮಾಂಸ ತಿಂದ್ರೂ ಅದು ಮತ್ತೆ ಗ್ಲೂಕೋಸ್ ಆಗಿ ಪರಿವರ್ತನೆಯಾಗಿ ನಿಮ್ಮ ಮೈಟೋಕಾಂಡ್ರಿಯಲ್ಲಿ ಭಸ್ಮ ಆಗಿ ಜೀವಶಕ್ತಿ ಎ ಟಿ ಪಿಯನ್ನು ಬಿಡುಗಡೆ ಮಾಡಿದ್ರೇ ನಿಮ್ಮ ಪ್ರಾಣ ರೊಟೇಷನ್ ಆಗೋದು, ಆ ಶ್ವಾಸ ಉಚ್ಛ್ವಾಸ ನಿಶ್ವಾಸ ನಡೆಯೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಗ್ಲೂಕೋಸ್ ಬೇಕೇ ಬೇಕು, ಪಿಷ್ಟ ಪದಾರ್ಥ ಬೇಕೇ ಬೇಕು.
ಹ್ಮ್
So low carb, high protein ಇವೆಲ್ಲ ನಾನ್ಸೆನ್ಸ್.
ಓಕೆ.
ಪ್ರೋಟೀನ್ ಬರ್ನ್ ಆಗಲ್ಲ.
ಹ್ಮ್
ಈಗ ಹೈ ಪ್ರೋಟೀನ್ ಅಂತ ಎಲ್ಲರೂ ಪ್ರೋಟೀನ್ ತಿನ್ನೋಕ್ಕೆ ಶುರು ಮಾಡಿದ್ದಾರೆ, ಕಿಡ್ನಿ ಹಾಳಾಗ್ತಾ ಇದೆ.
ಹ್ಮ್ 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 ಎಸ್.
ಅದು ಆಮೇಲೆ ಮಾತಾಡೋಣ. ಈಗ ನಾನು ಹೇಳ್ತಾ ಇರೋದೇನೆಂದರೆ ಗ್ಲೂಕೋಸ್ ಬೇಕು.
ಹ್ಮ್
ಹೆಂಗೆ ಬೇಕು? ನಿಧಾನವಾಗಿ ಬೇಕು. ಅದಕ್ಕೆ ಸ್ಲೋ ಕಾರ್ಬ್ ಅಂತ ಹೇಳ್ತೀನಿ.
Yes.
Millets give glucose slowly and steadily, regulation.
Slowly. Hmm
So millets are slow carbs.
Okay.
Carbs ಇದೆ, ಎಷ್ಟು ಬೇಕೋ ಅಷ್ಟು ಕೊಡ್ತೀವಿ, ಜಾಸ್ತಿ ಬೇಡ ನಿಮಗೆ.
Hmm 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 hmm
ಜಾಸ್ತಿ ಆದರೆ ರೋಗ ಬರುತ್ತೆ. ಹೆಂಗೆ ಅಕ್ಕಿ ಗೋಧಿ ತಿಂದರೆ. ಸೊ ಅದನ್ನು ನಿಭಾಯಿಸೋ ಅದ್ಭುತವಾದ ಕೆಲಸ ಯಾರು ಮಾಡ್ತಾರೆ? ನಾರುಳ್ಳ ಈ ಧಾನ್ಯಗಳು.
ಓಕೆ.
ಅಂದರೆ fibre becomes very important.
Hmm
It's called dietary fibre.
hmm hmm
Dietary fibre along with ಪೌಷ್ಟಿಕಾಂಶಗಳು ಇರೋದು ಎಲ್ಲಿ?
hmm
ಮಿಲೆಟ್ಸಲ್ಲಿ ಮಾತ್ರನೇ, ಇನ್ನೆಲ್ಲೂ ಇಲ್ಲ.
ಸಲ್ಲಿ. ಹ್ಮ್ Okay.
So that's how millets is.
hmm
ನಾನು ತುಂಬ ಕಡೆ ಹೇಳಿರ್ತೀನಿ ಸೂಪರ್ ಫುಡ್ ಅಂತ ಹೇಳಿ.
ಹ್ಮ್ ಸೂಪರ್ ಫುಡ್ ಅಂತ. ಎಸ್.
ಸುಮ್ಮನೆ ಎಲ್ಲರೂ ಕಿನೋವಾ ಸೂಪರ್ ಫುಡ್ಡು ಅಂತ ಅನ್ಕೋತಾ ಇದ್ದಾರೆ. ಕಿನೋವಾ ಒಂದು ಸಣ್ಣ ಸೊಪ್ಪಿನ ಬೀಜ,
ಹ್ಮ್ ಹ್ಮ್
ಅದರಲ್ಲಿ ದೊಡ್ಡ ಸೀನ್ ಏನಿಲ್ಲ.
ಹ್ಮ್
ನಮ್ಮ ಮಿಲೆಟ್ಸಲ್ಲಿ ಇರುವಷ್ಟು ಒಂದು ಹತ್ತು ಪರ್ಸೆಂಟು ಇಲ್ಲ ಅದು.
ಹ್ಮ್
ಸೊ ಕಿನೋವಾ ತಿನ್ನೋದು ಸಸ್ಟೈನಬಲ್ ಅಲ್ಲ.
ಓಕೆ. ಹ್ಮ್
There is not enough and it cannot provide gut microbes.
okay. ಹ್ಮ್ ಹ್ಮ್ ಓಕೆ.
ಅಷ್ಟು ಜಾಸ್ತಿ ಕೊಡೋಕ್ಕಾಗೋದಿಲ್ಲ. ನಮ್ಮ ಮಿಲೆಟ್ಸ್ ಕೊಡೋಷ್ಟು ಇನ್ಯಾವುದು ಕೊಡೋಕ್ಕೆ
ಕೊಡಲ್ಲ. ಸರ್, ನಂದೊಂದು ಕುತೂಹಲದ ಪ್ರಶ್ನೆ. ಈಗ ನಾನು ಬ್ರೇಕ್ಫಾಸ್ಟ್ ವೈಟ್ ರೈಸ್ ಇಂದ ಯಾವುದೋ ಚಿತ್ರಾನ್ನನೋ ಅಥವಾ ಪುಳಿಯೋಗರೆ ಏನೋ ಒಂದು ಊಟ ತಿಂಡಿ ತಿಂದ್ರೆ ಟೂ ಅವರ್ಸ್ ತ್ರೀ ಅವರ್ಸ್ ಅಲ್ಲೆಲ್ಲ ನನಗೆ ಹಸಿವಾಗತ್ತೆ, because ನಾನು ತ್ರೀ ಅವರ್ಸ್ ಅಲ್ಲಿ ಊಟ ಮಾಡ್ಬಿಡ್ಬೇಕು.
ಆ ಹಸಿವು ಆಗತ್ತೆ. ಹೌದು.
ಸೊ ನೀವು ಸಿರಿಧಾನ್ಯದ ಯಾವ್ದಾದ್ರು ಒಂದು ಬ್ರೇಕ್ಫಾಸ್ಟ್ ಮಾಡ್ತೀರಾ?
ಚಿ ಸಿರಿಧಾನ್ಯದ Chitranna, ಚಿತ್ರಾನ್ನನೇ ಮಾಡ್ರಿ, ಪುಳಿಯೋಗರೆ ಮಾಡ್ಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ.
How long it takes? Hmm hmm hmm
ನೀವು ಚಿತ್ರಾನ್ನ ಎಷ್ಟು ಬಿಳಿ ಅನ್ನದ್ದು ಚಿತ್ರಾನ್ನ ತಿಂತೀಯೋ ಅಷ್ಟೇ ಮಿಲೆಟ್ ಅನ್ನ ತಿಂದರೆ ನೀವು ಸಾಯಂಕಾಲ ನಾಲ್ಕು ಗಂಟೆ ತನಕ ಹಸಿವಾಗೋದು.
hmm ಓಕೆ, ಅದನ್ನೇ ನಾನು ಕೇಳಕ್ ಹೊರಟಿದ್ದೆ, ಎಷ್ಟು ಟೈಮ್ ತಗೊಳತ್ತೆ ಸೆಕೆಂಡ್ ಮೀಲ್, ಯಾವಾಗ ಹಸುವಾಗತ್ತೆ ನಮ್ಗೆ ಅಂತ.
ಹಾಂ, ನೀವು ಅದೇ ಅದ್ರ ಜೊತೆಗೆ ಇನ್ನೊಂದು ಚೂರು ಮೊಸರನ್ನ ತಿಂದ್ಬಿಟ್ರೆ ಸಾಯಂಕಾಲ ಆರು ಗಂಟೆ ತನಕ ಹಸಿವಿರೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆರಾಮಾಗಿ ನೀವು ಬೆಳಗ್ಗೆ ತಿಂದು ಇನ್ನು ನಿಮ್ಮ ಕೆಲಸಗಳನ್ನು ಆರಾಮಾಗಿ ಮಾಡ್ಕೋಬೋದು.
ಹ್ಮ್ ಓಕೆ.
ಒಂದು ನಿಮಿಷನೂ ನಿಮಗೆ ಶಕ್ತಿ ಇಲ್ಲ ಅಂತ ಅನಿಸೋದಿಲ್ಲ, ಎನರ್ಜೆಟಿಕ್ ಆಗಿರ್ತೀರ.
ಹ್ಮ್ ಅಷ್ಟು ಎನರ್ಜೆಟಿಕ್ ಆಗಿರ್ತೀವಿ.
ಅದೇ ಅಕ್ಕಿ ಗೋಧಿ ತಿಂದರೆ ಕಂಪು, ತಂಪು, ಮಂದ, ಮೈಕ
<laughs>
ನಿದ್ದೆ ಬರ್ತಾ ಇರುತ್ತೆ ಅಂದ್ಕೊಂಡು ಓ ಕಾಫಿ ಕುಡಿಯೋಣ, ಅದು ಮಾಡೋಣ, ಇದೇ ಗೊಂದಲ.
ಹ್ಮ್.
ಆ ಗೊಂದಲಗಳು ಒಂದು ನಯ ಪೈಸಾ ಸಿಗೋದಿಲ್ಲ.
ಓಕೆ ಸರ್, ಹಾಗೇನೆ ನೀವು ಬೇರೆ ಬೇರೆ ಕಾಯಿಲೆಗಳಿಗೆ ಬೇರೆ ಬೇರೆ ರೀತಿಯಾದಂಥ ಸಿರಿಧಾನ್ಯಗಳು ಉಪಕಾರಿ ಅಂತ ಹೇಳಿದ್ದೀರಾ. ಕ್ಯಾನ್ಸರ್ ಅನ್ನೋ ಕಾಯಿಲೆ ಕೂಡ ಟ್ರೀಟ್ ಮಾಡ್ಬೋದು, ಟ್ರೀಟ್ ಮಾಡಿದ್ದೀರಾ, ಸಾಕಷ್ಟು ಜನಕ್ಕೆ ಕ್ಯೂರ್ ಮಾಡಿದ್ದೀರಾ.
ನಾವು ಸಾವಿರಾರು ಜನ ವಾಸಿ.
ಸೊ ಆ ತರದ ಸಿರಿಧಾನ್ಯಗಳ ಬಗ್ಗೆ ಹೇಳಿ.
ಈ ಐದು ಧಾನ್ಯಗಳಲ್ಲಿ ನಿಮಗೆ ಹೇಳಿದ್ದೀನಿ ಇದರ ವೈಶಿಷ್ಟ್ಯತೆ ಒಂದೊಂದು ಧಾನ್ಯದಲ್ಲೂ ಒಂದೊಂದು ಥರ ಅಂತ.
ಹ್ಮ್ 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 ಹ್ಮ್
ಈಗ ನಿಮಗೆ ಶ್ವಾಸಕೋಶ ಕ್ಯಾನ್ಸರ್ ಬಂದಿದೆ ಅಂದರೆ ನವಣೆ ಅಕ್ಕಿಯನ್ನು ಜಾಸ್ತಿ ಪ್ರಮಾಣದಲ್ಲಿ ಬಳಸಬೇಕು.
ಹ್ಮ್ ಓಕೆ.
ಯಾಕಂದರೆ ನವಣೆ ಅಕ್ಕಿಯಲ್ಲಿದ್ದ ನಾರು ನಿಮ್ಮ ಶ್ವಾಸಕೋಶಗಳನ್ನು ಶುದ್ಧ ಮಾಡೋ ಗುಣ ಇದೆ.
ಹ್ಮ್
ಅದೇ ನಿಮಗೆ ಗರ್ಭಕೋಶ ಗಡ್ಡೆ, ಕ್ಯಾನ್ಸರ್ ಗಡ್ಡೆ ಇದೆ ಅಂದರೆ ಸಾಮೆ ಅಕ್ಕಿಯನ್ನು ಹೆಚ್ಚಾಗಿ ಬಳಸಬೇಕು.
ಹ್ಮ್ ಹ್ಮ್ ಓಕೆ.
ಅದೇ ರಕ್ತದ ಕ್ಯಾನ್ಸರ್ ಇದೆ ಅಂದರೆ ಆರ್ಕ ಅಕ್ಕಿಯನ್ನು ಹೆಚ್ಚಾಗಿ ಬಳಸಬೇಕು.
ಹ್ಮ್
ಆ ನಿಟ್ಟಿನಲ್ಲಿ ನಾವು ಪ್ರಯೋಗಗಳು ಮಾಡಿ ಈ ರಕ್ತ ಕ್ಯಾನ್ಸರ್ ಇರೋರಿಗೆ ಎರಡು ದಿವಸ ಆರ್ಕ, ಮಿಕ್ಕಿದ ದಿವಸ ಒಂದೊಂದು ದಿವಸ, ಆ ಥರ ನಾವು ಪ್ರಯೋಗಗಳನ್ನು ನಡೆಸಿದ್ದೀವಿ, ಪಟ್ಟಿ ಮಾಡಿದ್ದೀವಿ.
ಹ್ಮ್ ಹ್ಮ್ ಪುಸ್ತಕ ಇದೆ, ಹೌದು.
ಆ ಪುಸ್ತಕದಲ್ಲಿ ಎಲ್ಲ ಒಂದೊಂದು ಕ್ಯಾನ್ಸರ್ಗೆ ಯಾವ ಅಕ್ಕಿ ಎಷ್ಟು ದಿವಸ ತಿನ್ನಬೇಕು, ಯಾವ ಕ್ರಮದಲ್ಲಿ ತಿನ್ನಬೇಕು, ಅದನ್ನು ರೊಟೇಟ್ ಹೆಂಗೆ ಮಾಡಬೇಕು, ಆ ವಿಷಯಗಳನ್ನೆಲ್ಲ ಪ್ರಾಮಾಣಿಕವಾಗಿ ಪ್ರಯೋಗಶೀಲರಾಗಿ ಬಂದಿರೋ ಪೇಷಂಟ್ಸ್ಗೆ ರೆಡಿ ಮಾಡಿ ಕೊಟ್ಟು ಅವ್ರಿಗೆ ವಾಸಿ ಆಗ್ತಾ ಇದ್ದಂಗೆ ಅದನ್ನು ಮತ್ತೆ ಕಲೆಕ್ಟ್ ಮಾಡಿ ಡೇಟಾವನ್ನು ಎಲ್ಲ ಅಂಶಗಳನ್ನು ಬುಕ್ಕಲ್ಲಿ ಹೊಂದಾಣಿಕೆ ಮಾಡಿ.
ಹಾ ಓಕೆ. ಹ್ಮ್ ಓಕೆ ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಈ ಸಿರಿಧಾನ್ಯಗಳ ಮಹತ್ವಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಹೆಚ್ಚಾಗ್ತಿರೋ ಕಾಯಿಲೆಗಳು, ರೋಗಗಳು, ಹೊಸ ಹೊಸ ತರ ಕಾಯಿಲೆಗಳು ಜನರನ್ನ ಕಾಡ್ತಾ ಇದೆ, ಬಾಧಿಸ್ತಾ ಇದೆ. ಸಾಕಷ್ಟು ಜನ ಪ್ರತಿದಿನ ಮೆಡಿಸಿನ್ಸ್ ತಗೋತಾ ಇದ್ದಾರೆ. ಇಂತಹ ಒಂದು ಸೂಪರ್ ಫುಡ್ ಇಂದ ಯಾವ ರೀತಿ ಅವರ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡ್ಕೋಬೇಕು, ಅಗತ್ಯ ಎಷ್ಟಿದೆ ಅನ್ನೋದನ್ನ ಹೇಳಿ.
ನೋಡಮ್ಮ, ನಮ್ಮ ಭಾರತ ದೇಶ ಒಂದು ವರ್ಷದಲ್ಲಿ ಬರೀ ಡಯಾಬಿಟಿಕ್ ರೋಗವನ್ನು ನಿಭಾಯಿಸ್ಕೊಳ್ಳೋದಕ್ಕೆ, ವಾಸಿ ಮಾಡ್ಕೊಳ್ಳೋದಕ್ಕಲ್ಲ, ಹಾಂ ಪ್ರಪಂಚದಲ್ಲಿ ಒಂದು ವರ್ಷದಲ್ಲಿ two hundred and thirteen to two hundred and fourteen ಈ ಇಸ್ವಿಯಲ್ಲಿ ಫಾರ್ಮಸ್ಯೂಟಿಕಲ್ ಕಂಪನಿ ಲಾಭ, ನಿವ್ವಳ ಲಾಭ eight hundred and twenty seven billion dollars.
ಹ್ಮ್ ಹ್ಮ್ ಹ್ಮ್
ಎಷ್ಟು?
Eight hundred and twenty seven billion dollars.
ಎಂಟು ಎರಡು ಏಳು ಪಕ್ಕದಲ್ಲಿ ಒಂಬತ್ತು ಸೊನ್ನೆ ಡಾಲರ್.
ಹ್ಮ್ ಹ್ಮ್
ನಮ್ಮ ದೇಶದ ಕೊಡುಗೆ ಅದರಲ್ಲಿ ಮೂರನೇ ಭಾಗ,
ಓಕೆ.
ಅಂದರೆ ಎಷ್ಟು? ಎರಡು ನೂರ ಐವತ್ತು ಬಿಲಿಯನ್ ಡಾಲರ್.
ಹ್ಮ್ ಎಲ್ಲ ಬಿಲಿಯನ್ ಅಲ್ಲೇ ಇದೆ ಡಾಲರ್ಸ್.
ಬಿಲಿಯನ್ ಡಾಲರ್ ಒಂದು ಬರೀ ಡಯಾಬಿಟಿಸ್ಗೆ.
ಯಾ.
ಇನ್ನು ಎಲ್ಲ ರೋಗಗಳನ್ನು ಆ್ಯಡ್ ಮಾಡಿದರೆ ಹತ್ರ ಹತ್ರ ಒಂದು ಟ್ರಿಲಿಯನ್ ಡಾಲರು ನಾವು ಕೊಡುಗೆ ಕೊಡ್ತಾ ಇದ್ದೀವಿ. ಅಂದರೆ ಮಹತ್ವ ಅಂತ ಹೇಳ್ತಾರೆ, ಆರ್ಥಿಕ ಪರವಾಗಿ ನಾವು ಅಷ್ಟು ದುಡ್ಡನ್ನು ಪ್ರತಿ ವರ್ಷ ಈ ರೋಗಗಳಿಂದ ನಾವು ನಲಿದು ಈ ಕಂಪನಿಗಳಿಗೆ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಒಬ್ರಿಗೂ ಒಂದು ರೋಗ ವಾಸಿ ಆಗಿಲ್ಲ ಇಲ್ಲಿ ತನಕ.
ಹ್ಮ್ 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 ಹ್ಮ್
ನಾವು ನಮ್ಮ ಬುದ್ಧಿಯನ್ನು, ಮನಸ್ಸನ್ನು, ಧ್ಯಾಸವನ್ನು, ಫೋಕಸ್ಸನ್ನು ಆರೋಗ್ಯವಾಗಿರೋದ್ರ ಬಗ್ಗೆ ನಾವು ಸ್ವಲ್ಪ ಅರಿವಿಂದ ಜೀವನ ಮಾಡಿದ್ರೆ ಈ ದುಡ್ಡೆಲ್ಲ ನಿಮಗೆ ಉಳಿಯುತ್ತೆ ನೋಡಿ.
ಹ್ಮ್ ಓಕೆ.
ನಾವೇ ದುಡ್ಡು ಕಟ್ತಾ ಇರೋದು, ಯಾರೂ ಅಲ್ಲ.
ಹ್ಮ್ ಹ್ಮ್
ಟ್ಯಾಕ್ಸ್ ಕಟ್ತೀವಿ, ರೋಗಕ್ಕೆ ದುಡ್ಡು ಕಟ್ತಾ ಇದ್ದೀವಿ ಅಲ್ವಾ?
ಹ್ಮ್
ಸೊ ನಾವು ನಮ್ಮ ಮಿಲೆಟ್ಸನ್ನು ತಿಂದರೆ ಇದೆಲ್ಲ ಒಂದು ಬರೋ ಐದು ವರ್ಷದಲ್ಲಿ ಮಾಯ ಆಗ್ಬಿಡುತ್ತೆ.
ಓಕೆ. ಹ್ಮ್
ಅಂದರೆ ಇದರ ಮಹತ್ವ ಏನು ಅಂತ ಹೇಳೋದಕ್ಕೆ ಆರ್ಥಿಕತೆ ಎಷ್ಟು ಕುಂದು ಹೋಗ್ತಾ ಇದೆ, ಅದರ ಜೊತೆಗೆ ನಾಲ್ಕು ಮಳೆ ಬಂದರೆ ಬೆಳೆಸಿ ಕೊಡ್ತಕ್ಕಂಥ ರೈತರೆಲ್ಲರೂ ಡಿಫೋಕಸ್ ಆಗಿದ್ದಾರೆ.
ಹ್ಮ್ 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 ಹ್ಮ್
ಯಾಕೆ ನಾವು ಅದನ್ನು ತಿಂತಾ ಇಲ್ಲ.
ಹ್ಮ್
ಈಗ ಕಳೆದ ಇಪ್ಪತ್ತು ವರ್ಷದಲ್ಲೇ ನಾನು ಇಡೀ ಭಾರತ ದೇಶ ಅಡ್ಡಾಡಿ ಎಲ್ಲ ಹೇಳೋದ್ರಿಂದ ಈಗ ಎಂಟು ಮಿಲಿಯನ್ ಟನ್ನೂ ಬೆಳೀತಾ ಇಲ್ಲದೆ ಇರೋದು ಈಗ ಏಯ್ಟಿ ಮಿಲಿಯನ್ ಟನ್ಗೆ ಬಂದಿದೆ.
ಹ್ಮ್ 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 Okay, nice.
ಆದರೆ ಅಕ್ಕಿ ಗೋಧಿ ಏಯ್ಟ್ ಹಂಡ್ರೆಡ್ ಮಿಲಿಯನ್ ಟನ್ ಬೆಳೆದು ತಿಂತಾ ಇದ್ದಾರೆ ಪ್ರಪಂಚದಲ್ಲಿ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಸೊ ಅದನ್ನು ತೆಗೆದು ಈ ಕಡೆಗೆ ಬಂದರೆ ರೋಗಗಳು ಮಾಯ ಆಗ್ತವೆ, ನಮ್ಮ ಪರ್ಯಾವರಣಕ್ಕೂ ಒಳ್ಳೆಯದಾಗತ್ತೆ, ನಮ್ಮ ಹಳ್ಳಿಗಳು ಉದ್ಧಾರ ಆಗ್ತವೆ.
ಹ್ಮ್ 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 ಓಕೆ.
ಈಗ ಅಲ್ಲಿ ಕೊಡೋ ದುಡ್ಡು ಎಲ್ಲ ಇಲ್ಲಿಗೆ ಕೊಡೋಣ, ಅದರಲ್ಲಿ ಹತ್ತು ಭಾಗನೇ ಖರ್ಚಾಗೋದು.
ಹ್ಮ್ ಹ್ಮ್
ಅಂದರೆ eight hundred and twenty seven two fifty billion dollars, ಅದರಲ್ಲಿ ಟ್ವೆಂಟಿ ಫೈವ್ ಬಿಲಿಯನ್ ಡಾಲರ್ಸ್ ನಮ್ಮ ರೈತರಿಗೆ ಕೊಟ್ಟರೆ ಸಾಕು, ನಮಗೆ ಈ ಊಟ ಸಿಗುತ್ತೆ.
ಹ್ಮ್ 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 ಹ್ಮ್
ಮಿಕ್ಕಿದ್ದೆಲ್ಲ ನಮ್ಮ ಜೋಬಲ್ಲೇ ಇದೆ.
ಹ್ಮ್
ಸೊ ಇಷ್ಟು ಅದ್ಭುತವಾದ ಮಹತ್ವ ಇದೆ.
ಹ್ಮ್
ಸೊ ಮಿಲೆಟ್ಸನ್ನು ತಿನ್ನೋದು ನಿಮ್ಮ ಆರೋಗ್ಯಕ್ಕೂ ಒಂದೇ ಒಂದೇ ಒಳ್ಳೆಯದಲ್ಲ, ನಮ್ಮ ಹಳ್ಳಿಗಳಿಗೂ ನಮ್ಮ ರೈತರಿಗೆ, ನಮ್ಮ ಹಳ್ಳಿಗಳ ಒಂದು ಆರ್ಥಿಕತೆ, ಸ್ವಾವಲಂಬನೆ, ಇವೆಲ್ಲ ತುಂಬ ಆಯಾಮಗಳಲ್ಲಿ ಮಿಲೆಟ್ಸ್ ನಾವೆಲ್ಲರೂ ತಿನ್ನೋದ್ರಿಂದ ನಮ್ಮ ಇಡೀ ಭಾರತ ದೇಶದ ಆರ್ಥಿಕತೆ ಪ್ರಗತಿ ಮುಂದಕ್ಕೆ ಬರುತ್ತೆ, ಮತ್ತು ಪರ್ಯಾವರಣ ಒಳ್ಳೆಯದಾಗತ್ತೆ, ನೀರು ಉಳಿಯುತ್ತೆ, ಭೂಮಿ ಹಾಳಾಗಿರೋ ಮಣ್ಣನ್ನು ನಾವು ಮತ್ತೆ ರೀಜನರೇಟ್ ಮಾಡ್ಬೋದು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಈ ಪ್ರಯೋಗಗಳೆಲ್ಲ ನಾವು ಮಾಡಿದ್ದೀವಿ. ಇದರದ್ದು ಜನಕ್ಕೆ ಅರಿವು ಆಗಬೇಕು.
ಓಕೆ ಸರ್, ಈಗ ನಿಮ್ಮ ಪ್ರಯತ್ನದಿಂದಲೇ ಕರ್ನಾಟಕ ಸರ್ಕಾರ ಸಿರಿಧಾನ್ಯ ಮೇಳ ಕೂಡ ಮಾಡ್ತು, ಅದ್ರ ಬಗ್ಗೆ ಹೇಳಿ ಸರ್, ಎಷ್ಟು ಹೆಮ್ಮೆ ಅನಿಸ್ತು ನಿಮ್ಗೆ?
ಹಾಂ, ತುಂಬ ಖುಷಿ ಆಗುತ್ತೆ ಅಮ್ಮ. ನಮ್ಮ ಕರ್ನಾಟಕ ಗೌರ್ಮೆಂಟು ಸಿರಿಧಾನ್ಯ ಮೇಳಗಳು ಮಾಡಿದ್ದು ಅದು ಕೇಂದ್ರ ಸರ್ಕಾರ ತಿಳ್ಕೊಂಡು ಅವರು ಇದನ್ನು ಈಗ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಿ ಇಪ್ಪತ್ತು ಇಪ್ಪತ್ತ್ಮೂರು ಇಸ್ವಿಯನ್ನು millet ಇಯರ್ ಅಂತ, ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲೆಟ್ಸ್ ಅಂತ ಘೋಷಣೆ ಮಾಡಿಸಿದ್ದು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅದರ ಆದಮೇಲೆ ಜಿ ಟ್ವೆಂಟಿಯಲ್ಲೂ ಕೇಂದ್ರ ಸರ್ಕಾರ ಎಲ್ಲ ಡಿಗ್ನಿಟರೀಸ್ಗೂ ಮಿಲೆಟ್ ಊಟವನ್ನು ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮಿಲಿಟ್ರಿಯಲ್ಲಿ, ಪ್ಯಾರಾಮಿಲಿಟ್ರಿಯಲ್ಲಿ B S F, C R P F ಇವರೆಲ್ಲರೂ ಮೂವತ್ತು ಭಾಗ ಅಂದರೆ ನೂರು
ಓಕೆ. ಹ್ಮ್ ಹ್ಮ್ ಹ್ಮ್
ಕಿಲೋಗ್ರಾಮ್ಸು ಈಗ ಆಹಾರ ಅಲ್ಲಿ ಆರ್ಡರ್ ಆದರೆ ಮೂವತ್ತು ಪರ್ಸೆಂಟು ಮಿಲೆಟ್ಸ್ ಇರಬೇಕು ಅಂತ ಕೇಂದ್ರ ಸರ್ಕಾರ order sign ಮಾಡಿದೆ.
Oh okay, super, amazing.
ಅಂದರೆ ಈಗ ನಮ್ಮ ಸೈನಿಕರೆಲ್ಲರೂ ಮೂವತ್ತು ಪರ್ಸೆಂಟ್ ಮಿಲೆಟ್ಸ್ ತಿನ್ನೋಕ್ಕೆ ಶುರುವಕ್ಕೆ ಮಾಡಿದ್ದಾರೆ.
ಸಿರಿಧಾನ್ಯ ತಿನ್ನಿ. Okay, great sir, great.
So ಇದೆಲ್ಲ ನಡೀತಾ ಇದೆ, ತುಂಬ ಖುಷಿಯಾಗಿದೆ.
Hmm hmm ಹ್ಮ್
ಈ ಮಧ್ಯದಲ್ಲಿ ಪದ್ಮಶ್ರೀ ಅವಾರ್ಡು ಕೊಟ್ಟಿದ್ದಾರೆ.
ಹ್ಮ್ ಬಂದಿದೆ.
ಮಿಲೆಟ್ಸನ್ನು ಮತ್ತೆ ಪ್ರಜ್ಞೆಗೆ, ಈ ಪ್ರಜಾ ಪ್ರಜ್ಞೆಗೆ ತರೆದಿದ್ದಕ್ಕೆ ಅಂತಾನೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ ಒಂದು ವಿಭಾಗದಲ್ಲಿ ನನಗೆ ಪದ್ಮಶ್ರೀ ಕೊಟ್ಟಿದ್ದು ತುಂಬ ತುಂಬ ಆಭಾರಿಯಾಗಿದ್ದೀನಿ ಕೇಂದ್ರ ಸರ್ಕಾರಕ್ಕೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಮಿಲೆಟ್ಸ್ ಪಾರ್ಟಿ ಕೊಡಬೇಕು ಸರ್ ನೀವು ನಮ್ಗೆ.
ಖಂಡಿತ
Millets party.
Millet party.
Yes.
ಈಗ ಮಿಲೆಟ್ಟಲ್ಲಿ ನಾವು ಗುಲಾಬ್ ಜಾಮೂನು ಮತ್ತು ಬಾದ್ಶಾನು ತಯಾರು ಮಾಡ್ತೀವಿ.
Oh okay. Hmm
ಅಂದರೆ ಸಂಭ್ರಮ ದಿವಸಗಳಲ್ಲಿ ಸಿಹಿ ತಿನಿಸುಗಳನ್ನು ಮಾಡ್ಕೋಬೋದು.
hmm hmm okay.
ಇದನ್ನೆಲ್ಲ ನಾವು ಸಂಪೂರ್ಣ ಆರೋಗ್ಯದ ಕಡೆಗೆ ಪ್ರಜ್ಞಾಪೂರ್ವಕವಾಗಿ ಅರಿವಿನಿಂದ ಜನರು ತಮ್ಮ ಜೀವನ ಶೈಲಿಯನ್ನು ರೂಪಿಸ್ಕೋಬೇಕು ಅನ್ನೋದು ಒಂದೇ ನಮ್ಮ ಗುರಿ, ನಮ್ಮ ಆಸೆ.
Hmm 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 ಹಾಂ ಹ್ಮ್
ಬರೋ ದಿವಸಗಳಲ್ಲಿ ಇಡೀ ಭಾರತ ದೇಶ ರೋಗಮುಕ್ತ ಆಗೋದಕ್ಕೆ ಒಂದು ರಹದಾರಿ ಈ ಸಿರಿದಾರಿ.
ಹ್ಮ್ ಹ್ಮ್ Thank you sir, thank you so much. ಒಂದು ರೋಗ ಮುಕ್ತ ದೇಶ, ರೋಗ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಸಿರಿಧಾನ್ಯಗಳು ಎಷ್ಟು ಮಹತ್ವದ ಪಾತ್ರ ವಹಿಸುತ್ತೆ, ಯಾಕೆ ನಾವು ಸಿರಿಧಾನ್ಯವನ್ನ ಬಳಸಬೇಕು ರೋಗದಿಂದ ದೂರ ಇರೋಕೆ ಅಂತ ನೀವು ತುಂಬಾ ಸ್ಪಷ್ಟವಾಗಿ ಹೇಳಿದ್ದೀರಾ. Thank you so much ನಮ್ಮ ಕಾರ್ಯಕ್ರಮದಲ್ಲಿ ಈ ವಿಚಾರದ ಬಗ್ಗೆ ಮಾತಾಡ್ಕೊಡೋದಕ್ಕಾಗಿ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಸಿರಿಧಾನ್ಯಗಳ ಮಹತ್ವ ಒಂದು ರೋಗಮುಕ್ತ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ, ಜೊತೆಗೆ ಆರೋಗ್ಯವಾಗಿ ಒಬ್ಬ ಮನುಷ್ಯ ಇರಬೇಕು ಅಂದ್ರೆ ಸಿರಿಧಾನ್ಯ ಎಂತಹ ಪಾತ್ರ ವಹಿಸುತ್ತೆ ಅಂತ ಡಾಕ್ಟರ್ ಖಾದರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.